ಹಂಗೆ ಇವತ್ತು ಶಶಿ ಅವರು ಈ ರಾಮನಗರದ ಇತಿಹಾಸ ಪುಟಕ್ಕೆ ಡಿ.ಕೆ. ಶಿವಕುಮಾರ್ ಕೂಡ ಸೇರ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ನಾನು ಕೂಡ ಸಾಕ್ಷಿ ಗುಡ್ಡೆ ಬಗ್ಗೆ ನಂಬಿಕೆ ಇಟ್ಕೊಂಡಿರೋದು. ನಾನು ಕೂಡ ಇವತ್ತು 25 ವರ್ಷ ಸಿಎಂ ಲಿಂಗಪ್ಪನವರು ಆದ್ಮೇಲೆ ಮತ್ತೆ ಇವತ್ತು ನನ್ನ ಮಾತಿಗೆ ಗೌರವವನ್ನು ಕೊಟ್ಟು ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಮ್ಮ ಇಕ್ಬಾಲ್ ಹುಸೇನ್ ಅವ್ರನ್ನ ವಿಧಾನಸಭೆಗೆ ಕಳಿಸ್ಕೊಟ್ಟಿದ್ದೀರಿ. ಅವರು ಕೂಡ ನನ್ನ ಹತ್ರ ಮುಖ್ಯಮಂತ್ರಿಗಳ ಬಂದು ಭೇಟಿ ಮಾಡಿ ಸುಮಾರು ಹೆಚ್ಚು ಕಮ್ಮಿ ಈಗಾಗಲೇ 1,000 ಕೋಟಿಗೂ ಹೆಚ್ಚು ಹಣ ವಿವಿಧ ರೀತಿಯಲ್ಲಿ ಇವತ್ತು ಈ ಒಂದು ರಾಮನಗರ ಜಿಲ್ಲೆಗೆ ಇವತ್ತು ಬಂದಿದೆ. ಈಗಾಗಲೇ ನಗರಕ್ಕೆ ಸುಮಾರು 150 ಕೋಟಿ ರೂಪಾಯಿದು ಹಣ ಬಂದಿದೆ ಮತ್ತು ನಮ್ಮ ನೀರಾವರಿ ಇಲಾಖೆಯಿಂದ ಸುಮಾರು ಒಂದು 400 ಕೋಟಿ ರೂಪಾಯಿ ಅಷ್ಟು ಹಣ. ಮೊನ್ನೆ ತಾನೇ ಸತ್ಯಗಾಲಕ್ಕೆ ನಾನು ಹೋಗಿದ್ದೆ. ನಾನು, ನಮ್ಮ ಯೋಗೇಶ್ ಅವರು, ರವಿ ಸೂರಿ ಅವರು ಎಲ್ಲ ನಾವೆಲ್ಲ ಹೋಗಿ ಭೇಟಿ ಮಾಡ್ಕೊಂಡು ನಾವು ಬಂದಿದ್ದೇವೆ. ಅದಕ್ಕೆ ರಾಮನಗರ, ಚನ್ನಪಟ್ಟಣ, ಮಾಗಡಿಗೆ ಯಾವ ರೀತಿ ನೀರನ್ನ ಕೊಡಬೇಕು, ಪರಿಶುದ್ಧವಾಗಿ ಕೊಡಬೇಕು. ಈಗಾಗಲೇ 24/7 ಪ್ರತಿದಿನನೂ ಕೂಡ ನೀರು ಬರುವಂತ ವ್ಯವಸ್ಥೆ ಈಗಾಗಲೇ ನಡೀತಾ ಇದೆ. ಎಲ್ಲ ಒಗ್ಗಟ್ಟಿನಿಂದ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಬರೀ ರಸ್ತೆಗಳ ಅಭಿವೃದ್ಧಿ ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಬಹುಶಃ ತಾವು ನೆನೆಸಿರ್ಬೋದು, ಈ ಹಾಸ್ಪಿಟ್ಲ್ ಏನೇ ಹಾಸ್ಪಿಟ್ಲ್ ಇದೆ, ಈ ಹಾಸ್ಪಿಟ್ಲು ಇದ್ರ ಬಗ್ಗೆ ಯಾರು ಚಿಂತೆ ಮಾಡಿರ್ಲಿಲ್ಲ. ಎಲ್ಲ 3 ಎಕರೆ 4 ಎಕರೆ ಮಾಡಬೇಕು ಅಂತ ಹೊರಟಿದ್ರು. ನಾನು PWD ಇಲಾಖೆ ಎಲ್ಲ ಬಿಲ್ಡಿಂಗ್ ನ ಖಾಲಿ ಮಾಡಿಸಿ ಇದಕ್ಕೊಂದು ಹೊಸ ರೂಪ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಹಿಂದೆ ಕುಮಾರಸ್ವಾಮಿ ಅವರು ಬರೀ ಅಕ್ವಿಷನ್ ಮಾಡಿಸಿ ಬಿಟ್ಬಿಟ್ಟಿದ್ರು. ನಾವೇ ಇದನ್ನೇನೋ ಒಂದು ತೀರ್ಮಾನ ಮಾಡಿ ಈ ಯೂನಿವರ್ಸಿಟಿನ ಇಲ್ಲೇ ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ಸಂಕಲ್ಪ ಮಾಡಿ ಈಗ ಅದೇ ಕೆಲಸ ಕೂಡ ಇವತ್ತು ನಡೀತಾ ಇದೆ. ಒಂದು ವಿಚಾರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ನಾನು ಇಕ್ಬಾಲ್ ಹುಸೇನ್ ಅವ್ರಿಗೆ ಹೇಳಿದ್ದೇನೆ. ಈಗ ತಾನೇ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ನಾನು ಚರ್ಚೆ ಮಾಡಿದ್ದೇನೆ. ಹಿಂದೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಕುಮಾರಸ್ವಾಮಿ ಅವರು 5-5 ಸಾವಿರ ರೂಪಾಯಿ ಏನೋ ಕಟ್ಸ್ಕೊಂಡು 5,100 ರೂಪಾಯಿ ಕಟ್ಸ್ಕೊಂಡು ಯಾವುದು ಸಾಕ್ಷಿ ಗುಡ್ಡೆನ ಬಿಟ್ಟು ಹೋಗಕ್ ಆಗ್ಲಿಲ್ಲ. ಆದ್ರೆ ನಾನು ಅವ್ರಿಗೆ ಹೇಳಿದ್ದೇನೆ, ಮೊದಲು ಎಲೆಕ್ಷನ್ ನಡೆಯುವಷ್ಟೊತ್ತಿಗೆ 100 ಎಕರೆ ಆರು ತೆಗೆದುಕೊಂಡು ಎಲ್ಲರಿಗೂ ಕೂಡ ಬಡವರಿಗೆ ಇಲ್ಲಿ ಮೊದಲು ಸೈಟ್ ಕೊಡುವಂತ ಕೆಲಸ ಮೊದಲು ಮಾಡಬೇಕು ಅಂತೇಳಿ ನಾನು ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಸದ್ಯದಲ್ಲೇ ಬಂದು ಮತ್ತೊಂದು ನಾನೊಂದು ಮೀಟಿಂಗ್ ಮಾಡಿ, ಮೊನ್ನೆ ತಾನೇ ಚನ್ನಪಟ್ಟಣದಲ್ಲಿ ಹೋಗಿ ಮೀಟಿಂಗ್ ಮಾಡಿ ಅಲ್ಲೂ ಕೂಡ ಈಗಾಗಲೇ ಸಾವಿರಾರು ಮನೆಗಳನ್ನ ಹಂಚುವಂತ ಕೆಲಸ ಮಾಡಿದ್ದೇವೆ. ಇಲ್ಲೂ ಕೂಡ ಈಗಾಗಲೇ ಅವರು ಜಮೀರ್ ಅವರು ಇಬ್ಬರು ಮಾತಾಡ್ಕೊಂಡು, ಜಮೀರ್ ಅಹಮದ್ ಖಾನ್ ಅವರು ಸುಮಾರು 40 ಕೋಟಿ ರೂಪಾಯಿ ಬರೀ ಸೈಟ್ ಅನ್ನ ತಯಾರು ಮಾಡ್ಲಿಕ್ಕೇನೆ ಆ ಹಣವನ್ನ ಮೀಸಲಾ ಕೂಡ ಇಟ್ಟಿದ್ದಾರೆ. ಅವರು ಇವತ್ತು ಬರಬೇಕಾಗಿತ್ತು, ಅವರು ಕೂಡ ಬರಲಿಲ್ಲ. ಆದ್ರೆ ಇನ್ನು ಅನೇಕ ಅಭಿವೃದ್ಧಿ ಕೆಲಸವನ್ನ ನಾವೀಗಾಗಲೇ ಆಲೋಚನೆಯನ್ನ ನಾವು ಮಾಡ್ಕೊಂಡು ಇದ್ದೇವೆ. ನಾನು ಬೆಂಗಳೂರು ಇದನ್ನ ಈ ರಾಮನಗರ ಜಿಲ್ಲೆ, ರಾಮನಗರ ಏನು ಬದಲಾವಣೆ ಆಗುವುದಿಲ್ಲ.
ರಾಮನಗರ ಹೆಡ್ ಕ್ವಾರ್ಟರ್ಸ್ ಇಲ್ಲೇ ಇರ್ತದೆ, ಆದ್ರೆ ಇದಕ್ಕೆ ಹೆಸರು ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದವನು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ನಾವೆಲ್ಲ ಕೆಲಸ ಮಾಡಿದಂಥವ್ರು. ಸೊ ಇಡೀ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟ ಇವತ್ತು ಬೆಂಗಳೂರು ನಗರವನ್ನ, ಬೆಂಗಳೂರು ಜಿಲ್ಲೆಯನ್ನ ನೋಡ್ತಾ ಇದೆ. ಅದಕ್ಕೆ ಹೊಸ ರೂಪವನ್ನು ಕೊಡ್ಲಿಕ್ಕೆ, ನಿಮ್ಮ ಆಸ್ತಿ ಮೌಲ್ಯಗಳನ್ನು ಹೆಚ್ಚಿಸ್ಲಿಕ್ಕೆ, ನಿಮ್ಗೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಈಗಾಗಲೇ ಅನೇಕ ಯೋಜನೆಗಳನ್ನ ಈಗಾಗಲೇ ತಯಾರು ಮಾಡಿಕೊಂಡು ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಟೀಕೆ ಬೇಕಾದಷ್ಟು ಜನ ಮಾಡ್ತಾರೆ, ಮಾಡ್ಕೊಳ್ಳಿ, ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳ. ಟೀಕೆಗಳೆಲ್ಲ ಸಾಯ್ತವೆ, ನಾವು ಮಾಡೋಂಥ ಕೆಲಸ ಮಾತ್ರ ಉಳಿತದೆ. ಅದರಲ್ಲಿ ನಾನು ನಂಬಿಕೆಯನ್ನು ಇಟ್ಕೊಂಡಿರೋನು. ನನಗೆ ಬೇಕಾಗಿರೋದು ನಿಮ್ಮ ಆಶೀರ್ವಾದವನ್ನು ಮಾತ್ರ ಈ ಸಂದರ್ಭದಲ್ಲಿ ನಾನು ಕೇಳ್ತೇನೆ. ಅದು ಬಿಟ್ರೆ ಇನ್ನೇನು ಕೇಳಲಿಕ್ಕೆ ನನಗಿಷ್ಟ ಇಲ್ಲ. ಹೆಂಗೆ ಅಂದ್ರೆ ನಮ್ಮ ಶಶಿಯವರು ನಿಮ್ಗೆಲ್ಲರೂ ಕೂಡ ಹೇಳಿದ್ರು, ಡಿ.ಕೆ. ಶಿವಕುಮಾರ್ ಮೇಲೆ ಬದುಕಿ ನಂಬಿಕೆ ಇದೆ ಅಂತೇಳಿ. ಇವತ್ತು ದೇವರು ಭಗವಂತ ನಮ್ಗೆ ಕೊಟ್ಟಂತ ಅವಕಾಶದಲ್ಲಿ ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನ ನಾವು ಮಾಡ್ಕೊಂಡು ಬರ್ತೇವೆ. ಆ ಕೆಲಸದ ಮೇಲೆ ವಿಶ್ವಾಸವನ್ನ ಇಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವೆಲ್ಲ ಏನೇ ದೊಡ್ಡ ಸಮಸ್ಯೆ ಇರಲಿ, ನಿಮ್ಮ ಶಾಸಕರಿದ್ದಾರೆ, ಮುನ್ಸಿಪಲ್ ಅಧ್ಯಕ್ಷರಿದ್ದಾರೆ, ಇಡೀ ನಮ್ಮ MLC Ravi ಇದ್ದಾರೆ, ಬಾಲಕೃಷ್ಣ ಇದ್ದಾರೆ, ಯೋಗೇಶ್ನ ಗೆಲ್ಸಿದ್ದೇವೆ. 4 ಜನ ಶಾಸಕರು. ಇಲ್ಲಿಂದ ಬಿಟ್ಟು ಹೋದವ್ರ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.